Hi friends, welcome to Madhura creations and vlogs. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಲೇಸ್ ವರ್ಕ್ ಮಾಡಿರ್ತೀವಲ್ವ, ಆ ಡಿಸೈನ್ಸ್ನೆಲ್ಲ ಯಾವ ರೀತಿ ಸೇಫ್ ಮಾಡಿಡಬೇಕಂತ ಒಂದು ವಿಡಿಯೋ ಮಾಡಿದ್ದೀನಿ. ಲಾಸ್ಟ್ ವಿಡಿಯೋನಲ್ಲಿ ನಾನು ಸ್ವಲ್ಪ ಲೇಸ್ ವರ್ಕ್ ಮಾಡಿ ಡಿಸೈನ್ಸ್ ಎಲ್ಲ ನಿಮಗೆ ಬೇಬಿ ಕುಚ್ಚಿಂದು ತೋರಿಸಿದ್ದೆ. ಅದನ್ನು ಯಾವ ರೀತಿ ನಾವು ಕ್ಲೀನಾಗಿ ಇಡಬೇಕು, ಏನು ಮಾಡ್ತೀನಿ ನಾನು ಅನ್ನೋದನ್ನು ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಅದಕ್ಕೋಸ್ಕರ ಇವಾಗ ಲೇಸ್ ವರ್ಕ್ ಮಾಡಿರೋ ಡಿಸೈನ್ಸ್ನೆಲ್ಲ, ಕುಚ್ಚಾಕಿರೋ ಡಿಸೈನ್ಸ್ನೆಲ್ಲ ಸ್ವಲ್ಪ ಕಲೆಕ್ಷನ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಡ್ರಾಯಿಂಗ್ ಶೀಟ್ಸ್ ಸ್ವಲ್ಪ ದಪ್ಪ ಬರುತ್ತಲ್ವ, ಆ ರೀತಿಯ ಡ್ರಾಯಿಂಗ್ ಶೀಟು ಒಂದು ಎರಡು ಶೀಟ್ ತೊಗೊಂಡಿದ್ದೀನಿ. ಮತ್ತು ಫೆವಿಕ್ವಿಕ್ ಗಮ್ ತೊಗೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ನಾವು ಲೇಸ್ ವರ್ಕ್ ಹಾಕಿದ್ವಲ್ವ, ಆ ಲೇಸಿಗೆ ಗಮ್ಮನ್ನು ಸ್ವಲ್ಪ ಚೆನ್ನಾಗಿ ಹಚ್ಬಿಟ್ಟು ಅದನ್ನು ಪೇಪರ್ನಲ್ಲಿ ಪೇಪರ್ ಮೇಲೆ ಅಂಟಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಗಮ್ ಹಾಕ್ಬಿಟ್ಟು, ನೋಡಿ ಗಮ್ ಹಾಕ್ಬಿಟ್ಟು ಕ್ಲೀನಾಗಿ ಅದನ್ನು ಪೇಪರ್ ಮೇಲೆ ಅಂಟಿಸ್ಬಿಟ್ರೆ ಬಿಗಿಯಾಗಿ ಅಂಟ್ಕೊಳ್ಳುತ್ತೆ, ಯಾವಾಗಲೂ ಸ್ವಲ್ಪ ಕಿತ್ತು ಬರೋದಿಲ್ಲ. ಅದನ್ನು ಕ್ಲೀನಾಗಿ ಸೇಫಾಗಿ ಒಂದು ಫೈಲಿಗೆ ಹಾಕಿಟ್ಬಿಟ್ರೆ ನೀಟಾಗಿರುತ್ತೆ. ಮತ್ತು ಯಾರಾದರೂ ಕಸ್ಟಮರ್ಸ್ ಬಂದಾಗಲೂ ಕೂಡ ಚೆನ್ನಾಗಿ ಅದರ ಲುಕ್ಕೇ ಚೆನ್ನಾಗಿ ಕಾಣ್ತಾ ಇರುತ್ತೆ, ಅದು ಸೇಫಾಗಿ ನಾವು ನೀಟಾಗಿ ಇಟ್ಟಷ್ಟು. ನೋಡಿ, ಈ ರೀತಿ ಲೇಸ್ ಮೇಲೆ ನಾನು ಗಮ್ ಪೇಸ್ಟ್ ಮಾಡಿಬಿಟ್ಟು ಅದನ್ನು ಪೇಪರ್ಗೆ ಅಂಟಿಸ್ಬಿಟ್ಟು ಮತ್ತು ಆ ಕುಚ್ಚಿನ ಕೆಳಗೆ ಭಾಗದಲ್ಲಿ ಒಂದೊಂದು ಪಾಯಿಂಟ್ ಗಮ್ ಇಟ್ಟು ಅದನ್ನು ಪೇಪರಿಗೆ ಅಂಟಿಸ್ಬಿಡ್ತೀನಿ. ಮತ್ತೆ ಅದೆಲ್ಲ ಅಲ್ಲಿ ಅಲ್ಲಾಡಬಾರ್ದು, ಶೇಕ್ ಕ್ಲೀನಾಗಿ ಕಾಣಬೇಕು ಅನ್ನೋ ಉದ್ದೇಶದಿಂದ ನೋಡಿ ಈ ರೀತಿ ಗಮ್ ಹಾಕಿ ಅಂಟಿಸ್ಬಿಟ್ಟು ಆ ಡಿಸೈನ್ ಮಾಡಿದ್ವಲ್ಲ, ಆ ಕುಚ್ಚಿನ ಕೆಳಗಡೆ ಒಂದೊಂದು ಪಾಯಿಂಟ್ ಗಮ್ಮಿಟ್ಟು ನೋಡಿ, ಗಮ್ ಇಟ್ಬಿಟ್ಟು ಅದನ್ನು ಪೇಪರ್ಗೆ ಅಂಟಿಸ್ಬಿಡ್ತೀನಿ. ಆವಾಗ ಅದು ಮತ್ತೆ ಅಲ್ಲಿ ಅಲ್ಲಾಡಲ್ಲ, ಅದು ಗಮ್ ಹಾಕಿರ್ತೀವಲ್ಲ ಹಾಗಾಗಿ ಕ್ಲೀನಾಗಿ ಕೂತಿರುತ್ತೆ. ಮತ್ತು ಹಾಳಾದಂಗೂ ಕಾಣಿಸಲ್ಲ, ಬೇಗ ಹಾಳಾಗೋದು ಇಲ್ಲ, ಸೇಫಾಗಿರುತ್ತೆ. ಸೊ ಈ ರೀತಿ ನಾನು ಒಂದೆರಡು ಶೀಟಿಂದೆಲ್ಲ ರೆಡಿ ಮಾಡಿ ಇಟ್ಕೊ ಈಗ ನೀಟಾಗೆಲ್ಲ ಗಮ್ ಹಾಕಿ ಪೇಸ್ಟ್ ಮಾಡಿ ಅಂಟಿಸ್ತಾ ಇದ್ದೀನಿ. ನೋಡಿ, ಇದು ಮುಂಚೆ ನಾನು ಹಾಕಿಟ್ಟಿದ್ದ ಡಿಸೈನ್ಸು. ಸೊ ಅದನ್ನು ಕೂಡ ಎಲ್ಲ ನೀಟಾಗಿ ಪೇಪರ್ಗೆಲ್ಲ ಅಂಟಿಸ್ಬಿಡ್ತೀನಿ, ಕ್ಲೀನಾಗಿರುತ್ತೆ. ಸೊ ಈ ರೀತಿ ನಾನು ಎರಡೂ ರೆಡಿ ಆದಮೇಲೆ ಏನು ಮಾಡ್ತೀನಿ ಅಂತ ಸ್ವಲ್ಪ ಹೊತ್ತು ಕಾಯ್ದಿದ್ದು ನೋಡಿ. ಈ ರೀತಿ ಪ್ಯಾಟ್ರನ್ಸ್ ಎಲ್ಲ ನಾವು ಲೇಸ್ ವರ್ಕಿಗೆ ಹಾಕಿಟ್ಟು ರೆಡಿ ಮಾಡಿ ಅದನ್ನೆಲ್ಲ ನಾವು ಯಾರಾದರೂ ಕಸ್ಟಮರ್ಸ್ ಬಂದಾಗ ತೋರಿಸಿದ್ರೆ ಸ್ವಲ್ಪ ಅವರಿಗೆ ಒಂದು ಕ್ಲಾರಿಫಿಕೇಷನ್ ಇರುತ್ತೆ, ನಾವು ಯಾವ ರೀತಿ ನಾವು ಡಿಸೈನ್ಸ್ನ ಯಾವ ಸೀರೆಗೆ ಯಾವ ರೀತಿ ಸೂಟ್ ಆಗುತ್ತೆ ಅಂತ ಚೆನ್ನಾಗಿ ಕಾಣಿಸುತ್ತೆ ಅಂತ ಅವರಿಗೆ ಗೊತ್ತಾಗುತ್ತೆ. ನಂದು ಆಲ್ರೆಡಿ ನಾನು ಫೋಟೋ ಎಲ್ಲ ತೆಗೆದು ಮಾಡಿದ್ದೆ, ಅದೊಂದು ಕೂಡ ನನ್ನ ಹತ್ರ ಇತ್ತು ಕಲೆಕ್ಷನ್ಸು. ಬಟ್ ಅದು ಒಂದು ಟೈಲರ್ ಅಂಗಡಿಗೆ ಕೊಟ್ಟಿದ್ದೆ. ಬಟ್ ಅದರಿಂದ ಎಷ್ಟು ನನಗೇನು ಅಂಥ ಹೆಲ್ಪ್ ಆಗಲಿಲ್ಲ, ಯಾವುದೂ ಡಿಸೈನ್ಸ್ ಬರಲಿಲ್ಲ, ಫೋಟೋ ಕೂಡ.
ಮತ್ತು ಈಗ ನಾನು ಎರಡನೇ ಫೈಲ್ ಕೂಡ ರೆಡಿ ಮಾಡಿ ಒಂದು ಟೈಲರ್ ಹತ್ರ ಕೊಟ್ಟಿದ್ದೀನಿ. ಸೊ ಅದು ಬಟ್ಟೆಗೆ ಹೊಲಿಗೆ ಹಾಕಿ ಸ್ಟಿಚ್ ಮಾಡಿಬಿಟ್ಟು ಕೊಟ್ಟಿದ್ದೀವಿ. ಸೊ ಈಗ ಸ್ವಲ್ಪ ಒಂದೊಂದಾಗಿ ಒಂದೊಂದಾಗಿ ಟೈಲರಿನ ಕಡೆಯಿಂದ ಬರ್ತಾಯಿದೆ. ಸೊ ಇದು ನಾನು ಮನೆಯಲ್ಲಿ ನನ್ನ ಹತ್ರ ನಾನು ಮನೆಯಲ್ಲಿ ನನ್ನ ಹತ್ರ ಬಂದಿದ್ದ ಕಸ್ಟಮರ್ಸಿಗೋಸ್ಕರ ನಾನು ಈ ಫೈಲ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಆ ಫೈಲಿಗೆ ನಾನು ಈ ರೀತಿ ಡಿಸೈನ್ಸ್ನೆಲ್ಲ ಪೇಸ್ಟ್ ಮಾಡಿ ಗಮ್ ಮಾಡಿಬಿಟ್ಟು ನೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾರಾದರೂ ಹೊಸದಾಗಿ ನಾವೀಗ ಸೀರೆ ಕುಚ್ಚು ಬಿಸ್ನೆಸ್ ಮಾಡಬೇಕು ಅನ್ನೋರು ಈ ಥರ ಮಾಡ್ಬೋದು. ನೋಡಿ, ಈಗ ಎಲ್ಲ ಡಿಸೈನ್ಸ್ ರೆಡಿ ಆಗಿದೆ. ಮತ್ತು ಇದಕ್ಕೆ ನಂಬರ್ ಕೂಡ ಹಾಕ್ಬಿಟ್ಟು ಎಷ್ಟನೇ ನಂಬರ್ ಡಿಸೈನು ಅಂತ, ಮತ್ತು ಅದಕ್ಕೆ ಅಮೌಂಟ್ ಕೂಡ ಎಷ್ಟು ಅಂತ ಅಲ್ಲೇ ಬರೆದ್ಬಿಟ್ಟು ಮೆನ್ಷನ್ ಮಾಡಿದ್ದೀನಿ. ಸೊ ಈ ರೀತಿ ನಾನು ಮಾಡಿ ಇಟ್ಕೊಳೋದ್ರಿಂದ ಮುಂದೆ ಅವರಿಗೂ ಒಂದು ಅಮೌಂಟಿಂದು ಇಷ್ಟಿಷ್ಟು ಅಮೌಂಟು, ಇಷ್ಟು ಇಂಥ ಡಿಸೈನ್ಗೆ ಇಷ್ಟು ಅಮೌಂಟು ಅನ್ನೋ ಒಂದು ಕ್ಲಾರಿಫಿಕೇಷನ್ ಸಿಗುತ್ತೆ. ಸೊ ನಾವು ಅಮೌಂಟೆಲ್ಲ ಪ್ಲೇಸ್ ಡಿಪೆಂಡ್ ಮಾಡಬೇಕಾಗುತ್ತೆ. ಯಾವ ಪ್ಲೇಸಲ್ಲಿ, ಈಗ ಬ್ಯಾಂಗ್ಳೂರ್ನಲ್ಲಿದ್ದರೆ ಅಲ್ಲೆಲ್ಲ ಸ್ವಲ್ಪ ಅಮೌಂಟ್ ಜಾಸ್ತಿನೇ ಇರುತ್ತೆ, ಇಲ್ಲಿ ನಮ್ಮೂರಲ್ಲೆಲ್ಲ ಸ್ವಲ್ಪ ಕಡಿಮೆ. ಹಂಗಾಗಿ ನಾನು ಇಷ್ಟು ಅಮೌಂಟು ಬರೆದಿದ್ದೆ. ನೋಡಿ, ಈ ರೀತಿ ಫೈಲು ಸಿಗುತ್ತೆ ನಮಗೆ ಬುಕ್ ಅಂಗಡಿನಲ್ಲೆಲ್ಲ. ಅದು ಫೈಲ್ಗೆ ಅಟ್ಯಾಚ್ ಆಗಿಬಿಟ್ಟು ಆಲ್ರೆಡಿ ಅಟ್ಯಾಚ್ ಆಗಿ ಕವರ್ ಬಂದಿದೆ. ನೋಡಿ, ಒಂದೇ ಕವರ್ನಲ್ಲಿ ಎರಡು ಪೇಪರ್, ಅಂದರೆ ನಾವು ಒಂದು ಹತ್ತು ಡಿಸೈನ್ ಆದ್ರೂ ನಾವು ಅದಕ್ಕೆ ಅಂಟಿಸ್ಬೋದು. ಈ ರೀತಿ ನಾನು ಅಂಟಿಸ್ಬಿಟ್ಟು ಅದನ್ನು ಸ್ವಲ್ಪ ಒಣಗಿಸಿದ್ದೀನಿ ಗಾಳಿನಲ್ಲಿ. ಈ ರೀತಿ ಫೈಲಿಗೆ ಹಾಕ್ತಾಯಿದ್ದೀನಿ. ಧೂಳಾಗೋದಿಲ್ಲ, ಮತ್ತು ಆರೋಡೋದಿಲ್ಲ, ಮತ್ತು ಗಮ್ ಹಾಕಿ ಪೇಸ್ಟ್ ಮಾಡಿರೋದ್ರಿಂದ ಅಲ್ಗಾಡೋದಿಲ್ಲ. ನೋಡಿ, ಈ ರೀತಿ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ನಾನು ಯಾವ ರೀತಿ ಫೈಲೆಲ್ಲ ಫಸ್ಟಿಂದ ಡಿಸೈನ್ ಮಾಡಿದ್ದೀನಿ ಅನ್ನೋದೆಲ್ಲ ಸ್ವಲ್ಪ ನೋಡಿ. ಇದೆಲ್ಲ ನನ್ನ ಕಲೆಕ್ಷನ್ಸು. ಯಾರಾದ್ರು ಕಸ್ಟಮರ್ಸ್ ಬಂದರೆ ನಾನು ಇದೇ ಈ ಫೈಲ್ನೇ ಕೊಟ್ಬಿಡ್ತೀನಿ. ಒಂದು ಟೈಲರ್ ಹತ್ರ ಇದೆ, ಮತ್ತು ಇನ್ನೊಂದು ಫೋಟೋ ಕಲೆಕ್ಷನ್ನು. ಅದು ಫೋಟೋದು ಫೋಟೋದು ಅಷ್ಟೇನು ಲಕ್ಷಣ ಇರಲಿಲ್ಲ, ಸೊ ಲುಕ್ ಬಂದಿರಲಿಲ್ಲ, ಹಂಗಾಗಿ ಅದು ಫೇಲ್ಯೂರ್ ಆಯಿತು. ಸೊ ಈ ರೀತಿ ಮಾಡಿದ್ಮೇಲೆ ಇದು ತುಂಬ ಚೆನ್ನಾಗಿ ಸ್ವಲ್ಪ ಸಕ್ಸಸ್ ಆಗಿದೆ. ಎಲ್ಲ ತುಂಬ ಇಷ್ಟಪಟ್ಟು ಈ ಡಿಸೈನ್ಸ್ ಎಲ್ಲ ನೋಡಿ ಸೆಲೆಕ್ಟ್ ಮಾಡ್ತಾರೆ. ಸೊ ನೋಡಿ, ಯಾರಾದರೂ ಮಾಡಬೇಕು ನನ್ನ ಬಿಸ್ನೆಸ್ಸನ್ನು, ಸೀರೆ ಕುಚ್ಚಿನ ಬಿಸ್ನೆಸ್ಸು ಅನ್ನೋರಿಗೆ ಈ ರೀತಿ ಫೈಲ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಏನಿಲ್ಲ, ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿಗೆಲ್ಲ ಫೈಲ್ ಸಿಗುತ್ತೆ. ಸೊ ಇದೆಲ್ಲ ನನ್ನ ಕಲೆಕ್ಷನ್ಸ್ ಡಿಸೈನ್ಸ್ ಮಾಡಿ ಇಟ್ಕೊಂಡಿರೋದು. ಇನ್ನೂ ಸ್ವಲ್ಪ ಕಲೆಕ್ಷನ್ಸ್ ಇದೆ, ಅದೆಲ್ಲ ಟೈಲರ್ ಹತ್ರ ಇದೆ. ಇದಕ್ಕಿನ್ನೂ ಸ್ವಲ್ಪ ನಾನು ಮಾಡಿ ರೆಡಿ ಮಾಡಬೇಕು. ಈಗ ಏಕು ವೀಡಿಯೋಗೋಸ್ಕರ ನಾನು ಮಾಡಲೇಬೇಕಲ್ವ, ಆ ರೀತಿ ಮಾಡಿದಾಗ ಡಿಸೈನ್ಸ್ ಮಾಡಿದಾಗ ಅದನ್ನೆಲ್ಲ ಇದೇ ರೀತಿ ನಾನು ಪೇಸ್ಟ್ ಮಾಡಿ ಮಾಡಿ ಫೈಲಿಗೆ ಹಾಕ್ಬಿಡ್ತೀನಿ. ಮುಂದೆ ಯಾವ್ದಾದ್ರು ಹೊಸ ಡಿಸೈನ್ಸ್ ಬಂದಾಗ ನಿಮಗೂ ತೋರಿಸ್ದಂಗೆ ಆಗುತ್ತೆ, ನಾನು ಕೂಡ ನನ್ನ ಫೈಲಿಗೆ ಅಟ್ಯಾಚ್ ಮಾಡ್ದಂಗೆ ಆಗುತ್ತೆ. ಸೊ ಯಾರಾದರೂ ಈ ರೀತಿ ಲೇಸ್ ವರ್ಕ್ ಮಾಡಿ ಅದನ್ನು ವೇಸ್ಟ್ ಮಾಡ್ತಾಯಿದ್ರೆ ಈ ರೀತಿ ಡೆಫಿನೆಟಾಗಿ ಈ ರೀತಿ ಫೈಲ್ಗೆ ಹಾಕಿಟ್ಬಿಟ್ರೆ ಯಾವಾಗಲೂ ಸೇಫಾಗಿರುತ್ತೆ ಫ್ರೆಂಡ್ಸ್. ನೋಡಿ ನನ್ನ ಕಲೆಕ್ಷನ್ಸ್ ಈ ರೀತಿ ನೋಡಿ, ಡಬಲ್ ಆರ್ಚು ನೋಡಿ, ಸಿಂಪಲ್ ಡಿಸೈನ್ಸ್ ಎಲ್ಲ ಇದೆ. ಸೊ ಇದೆಲ್ಲ ನನ್ನ ಕಲೆಕ್ಷನ್ಸು ಡಿಸೈನ್ಸು.
ಈ ಡಿಸೈನ್ ನೋಡಿ, ಇದು ಡಬಲ್ ಆರ್ಚಿಂದು. ಸೊ ನಾನು ಹಾಕಿದ್ದೀನಿ ಆಲ್ರೆಡಿ ಒಂದು ಸ್ಯಾರಿಗೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲ ಡಿಫ್ರೆಂಟಾಗಿರೋ ಡಿಸೈನ್ಸೇ ಇದೆ. ಇದು ಕೂಡ ತುಂಬ ನಾನು ಇಷ್ಟಪಟ್ಟೆ ಹಾಕಿರೋ ಡಿಸೈನ್, ಅದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಸ್ಯಾರಿಗೆ ಅಂತ. ಮುಂಚೆ ತುಂಬ ಡಿಸೈನ್ಸ್ ಹಾಕಿದ್ದೆ, ಬಟ್ ಆವಾಗ ನನಗೆ ಈ ರೀತಿ ಫೈಲ್ ಮಾಡಬೇಕು ಅನ್ನೋದು ಇರಲಿಲ್ಲ. ನಾನು ಮಾಡಿದ ಡಿಸೈನ್ಸ್ ಕೆಲವೊಂದು ಫೋಟೋ ಇದ್ದಿದ್ದನ್ನೇ ಫೋಟೋ ಫ್ರೇಮ್ ಮಾಡಿದ್ದೆ ಅಷ್ಟೇ, ಅದು ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ಈ ರೀತಿ ಇದು ಮಾಡಿದ್ದೀನಿ. ಸೊ ಯಾರಾದರೂ ಸೀರೆ ಕುಚ್ಚಿನ ಬಿಸ್ನೆಸ್ ಮಾಡಬೇಕು ಅನ್ನೋರು ಡೆಫಿನೆಟಾಗಿ ಈ ರೀತಿ ಮಾಡಿ, ನೀವು ಮಾಡಿರೋ ಕೆಲಸ ಕೂಡ ವೇಸ್ಟ್ ಆಗೋದಿಲ್ಲ. ಯಾವಾಗಲೂ ಯಾರಿಗಾರು ತೋರಿಸ್ಬೇಕು ಅಂದರೆ ಬೇಕಂದರೆ ಉಪಯೋಗಕ್ಕೆ ಬಂದೇ ಬರುತ್ತಿದು. ಸೊ ನೋಡಿ, ಇದೆಲ್ಲ ಕಲೆಕ್ಷನ್ಸ್ ಈ ರೀತಿ ಇದೆ. ಸೊ ಯಾ ನೋಡಿ, ಇನ್ನೂ ಒಂದು ಹತ್ತು ಶೀಟ್ ಮೇಲಿದೆ. ಸೊ ಇನ್ನೂ ನಾನು ಇನ್ನೂ ಒಂದು ಒಂದು ಇಪ್ಪತ್ತು ಡಿಸೈನ್ಸ್ನೆಲ್ಲ ಅಲ್ಲಿ ಕಲೆಕ್ಷನ್ ಮಾಡ್ಬೋದು, ಇಪ್ಪತ್ತು ಇಪ್ಪತ್ತೈದು. ಸೊ ಇದೆಲ್ಲ ಸ್ಲ್ಯಾಂಟಿಂಗ್ ಆರ್ಚ್ ನನ್ನ ಡಿಸೈನ್ಸ್ ನೋಡಿ ಅಲ್ಲಿ ಇತ್ತಲ್ವ, ಅದೇ ಡಿಸೈನ್ಸ್ ನಾನು ಸ್ಯಾರಿಗೆ ಹಾಕಿರೋ ಫೋಟೋಸ್ ಇತ್ತು, ಅದನ್ನು ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಒಳ್ಳೊಳ್ಳೆ ಸ್ಯಾರಿ ಡಿಸೈನ್ಸ್ ಇಬ್ಬರು ಎಲ್ಲರೂ ಸೇರಿ ಕಲಿಯೋಣ ಒಟ್ಟಿಗೆ. Thank you so much. Thank you for watching friends.